ಮಂಡ್ಯದ ಪ್ರಮುಖ ರಸ್ತೆಗೆ ಮಾಜಿ ಸಂಸದ ಜಿ ಮಾದೇಗೌಡರ ಹೆಸರು ನಾಮಕರಣ ಹಾಗೂ ಅಂಗಡಿಗಳ ನಾಮಫಲಕದಲ್ಲಿ ಕನ್ನಡ ಭಾಷೆಯನ್ನ ಕಡ್ಡಾಯಗೊಳಿಸುವಂತೆ ಆಗ್ರಹಿಸಿ ಕನ್ನಡ ಸೇನೆ ಕರ್ನಾಟಕ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ನಗರಸಭೆ ಆಯುಕ್ತರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಮಂಗಳವಾರ ನಗರಸಭೆ ಬಳಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಮಂಜುನಾಥ್ ಅವರ ನೇತೃತ್ವದಲ್ಲಿ ಸಮಾವೇಶಗೊಂಡ ಕಾರ್ಯಕರ್ತರು ನಂತರ ಆಯುಕ್ತರಿಗೆ ಮನವಿ ಪತ್ರ ಸಲ್ಲಿಸಿದರು. ಮಂಡ್ಯದ ಪ್ರಮುಖ ರಸ್ತೆಗೆ ಮಾಜಿ ಸಂಸದ ಜಿ ಮಾದೇಗೌಡರ ಹೆಸರನ್ನ ನಾಮಕರಣ ಮಾಡಬೇಕು, ನಗರದಲ್ಲಿರುವ ಎಲ್ಲಾ ಅಂಗಡಿಗಳ ನಾಮಫಲಕಗಳಲ್ಲಿ ಕನ್ನಡ ಭಾಷೆಯನ್ನ ಕಡ್ಡಾಯಗೊಳಿಸಬೇಕು ಹಾಗೂ ಆರೋಗ್ಯದ ಹಿತದೃಷ್ಟಿಯಿಂದ ಹೋಟೆಲ್ ಮತ್ತು ಉಪಹಾರ ಗೃಹಗಳಲ್ಲಿ ತಿಂಡಿ ತಿನಿಸುಗಳನ್ನು ಆರೋಗ್ಯಕರವಾಗಿ ನೀಡೋದರ ಬಗ್ಗೆ ಕ್ರಮ ವಹಿಸಬೇಕು ಅಂತ ಒತ್ತಾಯಿಸಿದರು.
ಬಂದ ನಂತರ ಕಾನೂನು ರೀತಿಯಲ್ಲಿ ಅದಕ್ಕೆ ಕ್ರಮ ವಹಿಸ್ತಾರೆ. ಹಾ, ಮಾದೇಗೌಡರು ಸರ್ದು ಈಗ ತಾವೆಲ್ಲ ಹೇಳ್ತಾ ಇರೋದು ನಿಮಗೆ ಅದು ಕರೆಕ್ಟ್ ಇದೆ. ಯಾವ್ದಾರ ರೋಡ್ಗೆ ಅವ್ರನ್ನ ನೆನಪಿನ ಇಡಲೇಬೇಕಾಗುತ್ತದೆ.
ನಾಯಕರನ್ನ ಸ್ಮರಿಸಬೇಕಾಗಿರುವಂಥದ್ದು. ಇಂದಿನ ದಿನದ ಯುವಕರಿಗೆ ನಾವು ಮಾದೇಗೌಡರು ಯಾರು ಅಂತ ಸೂಚಿಸಬೇಕಾದಂಥ ಹೊಣೆಗಾರಿಕೆ ಜಿಲ್ಲಾಡಳಿತ, ನಗರಸಭೆ, ಹೋರಾಟ, ಅವರ ಅವ್ರನ್ನ ಆದರ್ಶವನ್ನು ಪಾಲಿಸುವಂತ ನಮ್ಮೆಲ್ಲರ ಕರ್ತವ್ಯವಾಗಿರ್ತದೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಕನ್ನಡ ಸೇನೆ ಕರ್ನಾಟಕ ಜಿಲ್ಲಾಧ್ಯಕ್ಷ ಮಂಜುನಾಥ್, ಅಂಗಡಿಗಳ ನಾಮಫಲಕಗಳು ಆಂಗ್ಲಮಯವಾಗಿದ್ದು ಹೀಗಾಗಿ ಕನ್ನಡದಲ್ಲಿ ನಾಮಫಲಕ ಅಳವಡಿಕೆಗೆ ಕ್ರಮ ವಹಿಸಬೇಕು. ನಗರದ ಪ್ರಮುಖ ರಸ್ತೆಗೆ ಮುತ್ಸದ್ದಿ ರಾಜಕಾರಣಿ ಮಾಜಿ ಸಂಸದ ಜಿ ಮಾದೇಗೌಡರ ಹೆಸರನ್ನ ನಾಮಕರಣ ಮಾಡಬೇಕು ಹಾಗೂ ಹೋಟೆಲ್ ಮತ್ತು ಉಪಹಾರ ಗೃಹಗಳಲ್ಲಿ ಆರೋಗ್ಯಕರ ತಿನಿಸು ನೀಡುವ ಬಗ್ಗೆ ಕ್ರಮ ವಹಿಸಬೇಕು ಅಂತ ಒತ್ತಾಯಿಸಿದರು.
ಸರ್ಕಾರ ಈಗಾಗಲೇ ಅರವತ್ತರಷ್ಟರ ಕನ್ನಡ ನಾಮಫಲಕ ಹಾಕ್ಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ. ಜಿಲ್ಲಾಡಳಿತ, ನಗರಸಭೆ ಈಗಾಗಲೇ ಮೂರು ನಾಲ್ಕು ನೋಟಿಸ್ ಕೊಟ್ಟಿದ್ದಾರೆ. ಆದರೆ ಇಲ್ಲಿಯವರೆಗೆ ಒಬ್ಬರು ನೂರರ ಮೂವತ್ತರಷ್ಟು ಮಾತ್ರ ನಾಮಫಲಕ ಬದಲಾವಣೆ ಆಗಿರುವಂಥದ್ದು. ಮೂವತ್ತು ಭಾಗದಷ್ಟಾದರೆ ಇನ್ನು ಎಪ್ಪತ್ತು ಭಾಗದಷ್ಟು ನಾಮಫಲಕ ಹಾಕೋರು ಯಾರು? ಹಾಕದೇ ಇರುವಂಥ ವ್ಯಕ್ತಿಗಳ ಮೇಲೆ ಕ್ರಮ ಏನಂಗಾದ್ರೆ? ಆಡಳಿತ ಅಧಿಕಾರಿಗಳು ಕೊಡುವ ನೋಟಿಸ್ಗೆ ಬೆಲೆನೇ ಇಲ್ವಾ ಹಂಗಾದ್ರೆ? ಅತಿ ಹೆಚ್ಚು ಕನ್ನಡ ಮಾತಾಡುವಂಥ ಜಿಲ್ಲೆಯಲ್ಲೇ ಇಂಥ ಸ್ಥಿತಿ ಆದ್ರೆ ಮುಂದೆ ಗತಿ ಏನು ಅನ್ನುವಂಥದ್ದ ಇವತ್ತು ಮಂಡ್ಯ ನಗರಸಭಾ ಕಮಿಷನರ್ಗೆ ಮನವಿ ಮಾಡ್ತಾ ಇದ್ದೇವೆ. ಹದಿನೈದು ದಿನ ಗಡುವು ಕೊಟ್ಟಿದ್ದೇವೆ. ಹದಿನೈದು ದಿನದ ಒಳಗಡೆ ಏನಾದರೂ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ಕನ್ನಡ ಸೇನೆ ಕರ್ನಾಟಕ ಉಗ್ರ ಹೋರಾಟವನ್ನ, ನಿರಂತರವಾದ ನಿರಂತರವಾದ ಹೋರಾಟವನ್ನ ನಗರಸಭೆ ಮುಂದೆನೆ ಮಾಡುವ ಆಗ್ರಹವನ್ನ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಮಂಡ್ಯ ಜಿಲ್ಲೆಯ ಜಿ ಮಾದೇಗೌಡರು ಕಾವೇರಿ ಚಳವಳಿಗಾರರು, ಸಚಿವರಾಗಿ ಸಂಸದರಾಗಿ ಈ ಜಿಲ್ಲೆಗೆ ಬಹಳಷ್ಟು ಕೊಡುಗೆ ಕೊಟ್ಟಂತ ಮಹಾನ್ ನಾಯಕ ಜಿ ಮಾದೇಗೌಡರು. ಜಿ ಮಾದೇಗೌಡರ ಹೆಸರನ್ನ ಚಿರಸ್ಥಾಯಿಯಾಗಿ ಉಳಿಸಲು ನಗರಸಭೆ ಇಲ್ಲಿಯವರೆಗೆ ಮಾಡಲೇಬೇಕಾಗಿತ್ತು ಅದನ್ನ, ಅವ್ರ ಹೆಸರು ಉಳಿಸುವ ಕೆಲಸವನ್ನ. ಆದ್ರೆ ನಾವೆಲ್ಲರೂ ಸೇರಿ ಮತ್ತೊಮ್ಮೆ ಎಚ್ಚರಿಕೆ ಕೊಡುವ ಕೆಲಸವನ್ನ ಮಾಡಿದ್ದೇವೆ. ಮಂಡ್ಯ ನಗರದ ಪ್ರಮುಖ ರಸ್ತೆಗೆ ಜಿ ಮಾದೇಗೌಡರ ಹೆಸರ ನಾಮಕರಣ ಮಾಡಬೇಕನ್ನುವ ಆಗ್ರಹವನ್ನ ಬಹುಮುಖ್ಯವಾದ ಆಗ್ರಹವನ್ನ ಇಂದು ಮಾಡ್ತಾ ಇದ್ದೇವೆ. ಈ ಮೂರು ಬೇಡಿಕೆಗಳನ್ನ ಹದಿನೈದು ದಿನದೊಳಗಡೆ ಮಾಡಬೇಕು ನಗರಸಭೆ ಎನ್ನುವಂತ ಆಗ್ರಹವನ್ನ ಮಾಡ್ತಾ ಇಂದು ಮಂಡ್ಯ ನಗರಸಭೆ ಆಯುಕ್ತರಿಗೆ ನಾವು ಮನವಿ ಪತ್ರ ಕೊಟ್ಟಿದ್ದೇವೆ.
ಪ್ರತಿಭಟನೆಯಲ್ಲಿ ಎಂ ಸತೀಶ್, ಎಚ್ ಶ್ರೀನಿವಾಸ್, ಕಿರಣ್, ಮಹಾಂತಪ್ಪ, ಪ್ರಸನ್ನ ಕುಮಾರ್, ದೇವು, ರವಿ ಸೇರಿದಂತೆ ಇತರರು ಹಾಜರಿದ್ದರು.